ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಕಾರವಾರದ ಹಣಕೋಣ ಉದ್ಯಮಿ ವಿನಾಯಕ್ ನಾಯ್ಕ್ ಹತ್ಯೆ ಪ್ರಕರಣದಲ್ಲಿ ಮೂವರು ಆರೋಪಿಗಳನ್ನು ಬಂಧಿಸಿದರೆ ಪ್ರಮುಖ ಆರೋಪಿ ಗೋವಾದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಕುಟುಂಬದಲ್ಲಿನ ದ್ವೇಷಕ್ಕೆ ಎರಡು ಜೀವಗಳು ಬಲಿಯಾಗಿವೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಹಣಕೋಣದಲ್ಲಿ ಪುಣೆಯ ಉದ್ಯಮಿಯ ಭೀಕರ ಕೊಲೆ ನಡೆದ ಮೂರೇ ದಿನದಲ್ಲಿ ಖಾಕಿ ಪಡೆ ಆರೋಪಿಗಳ ಬೇಟೆಯಾಡಿದೆ. ಬಿಹಾರದ ಮಹೇಂದರ್ಪುರ್ನ ಅಜ್ಮಲ್ ಜಾಬೀರ್, ಮಾಸೂಮ್ ಮಂಜೂರ್, ಅಸ್ಸಾಂನ ಬರುವದಾಲ್ನಿ ಲಕ್ಷ ಜ್ಯೋತಿನಾಥ್ ಆರೋಪಿಗಳಾದರೆ ಪ್ರಮುಖ ಆರೋಪಿ ಉದ್ಯಮಿ ಗುರುಪ್ರಸಾದ್ ರಾಣೆ ಗೋವಾದಲ್ಲಿ ಮಾಂಡವಿ ನದಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಚಿತ್ತಾಕುಲ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಹಣಕೋಣ ಗ್ರಾಮದ ನಿವಾಸಿಯಾಗಿರುವ ಹಾಗೂ ಪೂನಾದಲ್ಲಿ ಬಿಸ್ನೆಸ್ ಮೀನ್ಸ್ ಮಾಡಿಕೊಂಡಿರುವಂತಹ ಮತ್ತು ಪ್ರೋಸೆಸ್ ಇನ್ಸ್ಟ್ರೂಮೆಂಟ್ಸ್ನ ಕಂಪನಿ ಇಟ್ಕೊಂಡಿರುವಂತಹ ಶ್ರೀ ವಿನಾಯಕ ಅಲಿಯಾಸ್ ರಾಜು ಕಾಶಿನಾಥ್ ನಾಯ್ಕ್, ಐವತ್ತೆಂಟು ವರ್ಷ, ಇವರನ್ನು ಹಣಕೋಣದ ಸ್ವಗೃಹದಲ್ಲಿ ಬೆಳಗಿನ ಜಾವ ಯಾರೋ ಅಪರಿಚಿತರು ಯಾವುದೋ ಕಾರಣಕ್ಕಾಗಿ ಮಾರಕಾಸ್ತ್ರಗಳಿಂದ ಹೊಡೆದು ಕೊಲೆ ಮಾಡಿರ್ತಾರೆ. ಅದೇ ರೀತಿ ಅದೇ ಸ್ಥಳದಲ್ಲಿದ್ದಂಥ ಅವರ ಪತ್ನಿಯಾದಂತಹ ವೃಷಾಲಿ ಅವ್ರ ಮೇಲೂ ಸಹ ಅಟ್ಯಾಕ್ ಆಗಿರುತ್ತೆ. ಈ ಘಟನೆ ನಡೆದ ನಂತರ ಚಿತ್ತಾಕುಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತು ಬಾರ್ ಇಪ್ಪತ್ತ್ನಾಲ್ಕು ಕಲಂ one nought three, one nought nine, three twenty nine ಮತ್ತು three bar five B N S ಪ್ರಕಾರ ದೂರು ದಾಖಲಾಗಿರುತ್ತೆ. ಪ್ರಥಮ ಹಂತವಾಗಿ ನಮ್ಮ ಕಾರವಾರ ನಗರದ ಇನ್ಸ್ಪೆಕ್ಟರ್ ಆದಂತಹ ಶ್ರೀ ಹೂಗಾರ್ ಅವರು ಆವಾಗ ಕದ್ರಾದ ಚಾರ್ಜಲ್ಲಿ ಇರ್ತಾರೆ. ಹಾಗಾಗಿ ಅವರು ತನಿಖೆಯನ್ನು ಪಿ ಎಸ್ ಐ ಚಿತ್ತಾಕುಲಿಂದ ತಗೊಂಡು ಇಮಿಡಿಯೇಟ್ಲಿ ತನಿಖೆಗೆ ಇಳೀತಾರೆ. ತನಿಖೆ ಇಳಿದ ನಂತರ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನಾಗಿರಬಹುದು ಅಂತ ಎಲ್ಲ ಊಹಾಪೋಹಗಳಿಗೆ ಬಾತ್ಮೀದಾರರನ್ನೆಲ್ಲ ಸಂಪರ್ಕ ಮಾಡಿ ಟೆಕ್ನಿಕಲ್ ಡೇಟಾ ಡೇಟಾಸ್ನೆಲ್ಲ ಅನಾಲಿಸಿಸ್ ಮಾಡಿ ಒಂದು ಕ್ಲೂ ಇಂದ ಅವರು ಮತ್ತು ಇದನ್ನು ಏನಾದರೂ ಮಾಡಿ ಪತ್ತೆ ಮಾಡಬೇಕನ್ನೋದು, ಮತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಘಟನೆ ನಡೆದಂಥ ಭೀಕರವಾಗಿ ನಡೆದಂಥ ಘಟನೆ ನೋಡಿದ ತಕ್ಷಣ ಇದರಲ್ಲಿ ಆ ಬಿಸ್ನೆಸ್ ಪೂನಾದಲ್ಲಿ ಯಾವುದಾದ್ರು ಬಿಸ್ನೆಸ್ ವೈಮನಸ್ಯದಿಂದ ಇರ್ಬೋದು ಅಥವಾ ಬಾಂಬೆ ಅಥವಾ ಪೂನಾದಲ್ಲಿ ಯಾವುದೋ ಅಂಡರ್ವರ್ಲ್ಡ್ ಗ್ಯಾಂಗ್ಸ್ನ ಇದರಲ್ಲಿ ಬಂದಿರಬಹುದು. ಹಾಗಾಗಿ ಈ ಪ್ರಕರಣ ತುಂಬ ಗಂಭೀರವಾಗಿ ಮಾಡಬೇಕಂತ ನಮ್ಮ ಮೇಲಾಧಿಕಾರಿಗಳಿಂದ ಬಂದ ನಂತರ ನಾವು immediately D S P Girish ಅವರ ಒಂದು ನೇತೃತ್ವದಲ್ಲಿ ಹೂಗಾರ್ ಮತ್ತು ಸಾತೇನಲ್ಲಿ ಮತ್ತು ಪ್ರಕಾಶ್ ದೇವಾಡಿಗರು ರಜೆ ಮೇಲೆ ತಡೆದಿರ್ತಾರೆ. ಅವ್ರು ಬಂದ ನಂತರ ಈ ಮೂರರ ಒಂದು ನೇತೃತ್ವದಲ್ಲಿ ನಾವು ತಂಡವನ್ನು ರಚಿಸಿದ್ವಿ. ಅದರಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಕೇಸ್ ಹೆಂಗೆ ಪತ್ತೆ ಆಯಿತು ಅಂತ ಹೇಳಿ ಅಲ್ಲಿ ಲೋಕಲ್ ಬಾತ್ಮೀದಾರನ ರಮೇಶ್ ಹೂಗಾರ್ ಅವರು ಮತ್ತು ಅವ್ರ ತಂಡ ಚಿತ್ತಾಕುಲ ಪಿ ಎಸ್ ಐ ಮಹಾಂತೇಶ್ ವಾಲ್ಮೀಕಿ ಅವರು ಎಲ್ಲ ಲೋಕಲ್ ಬಾತ್ಮೀದಾರರನ್ನು ಸಂಪರ್ಕ ಮಾಡಿದ್ಮೇಲೆ ನಮ್ಮ ಅಡಿಷನಲ್ ಎಸ್ ಪಿ ಶ್ರೀ ಜಯಕುಮಾರ್ ಅವರಿಗೆ ಎಲ್ಲ ವಿಷಯಗಳನ್ನ ಹಂಚ್ಕೊಂಡಿರ್ತಾರೆ, ನಮ್ಮದು ಚರ್ಚೆ ಮಾಡಿರ್ತಾರೆ. ಅದರಲ್ಲಿ ಬಿಸ್ನೆಸ್ ಸಂಬಂಧಪಟ್ಟಂಗೆ ನಾವು ಇಮಿಡಿಯೇಟ್ಲಿ ಪೂನಾ ಪೊಲೀಸ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ. ಪೂನಾದಲ್ಲಿ ಇವ್ರಿಗೆ ಯಾರು ಬಿಸ್ನೆಸ್ ರೈವಲರ್ಸ್ ಇದ್ದಾರಾ, ಏನಾದರೂ ಕೇಸ್ ಆಗಿದೆಯಾ, ಮತ್ತು ಇಲ್ಲಿ ಏನಾದರೂ ಅವ್ರ ಮೇಲೆ ಪ್ರಕರಣಗಳಾಗಿದೆಯಾ ಅಂತ ಇಮಿಡಿಯೇಟ್ಲಿ ಒಂದು ಟೀಮ್ನ ಪೂನಾಗೆ ಹೋಗಿ ಎಲ್ಲ ಚರ್ಚೆ ಮಾಡಿದಾಗ ಇದ್ರ ಮೇಲೆ ಯಾವುದೇ ಬಿಸ್ನೆಸ್ ರೈವಲ್ರಿಗೆ ಸಂಬಂಧಪಟ್ಟಂಗೆ ಯಾವುದೇ ಪ್ರಕರಣಗಳು ದಾಖಲಾಗಿಲ್ಲ ಅನ್ನೋದು ಕನ್ಫರ್ಮೇಷನ್ ಪೂನಾಗೆ ನಮಗೆ ಒನ್ ಡೇ ಬರುತ್ತೆ. ನೆಕ್ಸ್ಟು ಇಲ್ಲಿ ಈ ಈ ಇನ್ನು ಯಾವ ಉದ್ದೇಶಕ್ಕೆ ಇವನ್ನು ಮಾಡಿರ್ಬೋದು ಅಂತ ಹೇಳಿದಾಗ ಫ್ಯಾಮಿಲಿ ಮೆಂಬರ್ಸು, ಅವ್ರ ತಂಗಿ ಅವಳಿದ್ದಾರೆ, ಅವ್ರ ಅಣ್ಣ ಇಲ್ಲಿದ್ದಾರೆ, ಅವರೆಲ್ಲರೂ ಬಳಕೆ ಮಾಡಿದಾಗ ಅವರು ಈ ಅವರಿರುವಂಥ ಈ ಏನು ಶಾಕಲ್ಲಿ ಯಾವುದು ನಮ್ಮ ಜೊತೆ ಅವರು ಇನ್ಫಾರ್ಮೇಷನ್ ಯಾವುದು ಹಂಚ್ಕೊಂಡಿಲ್ಲ. ಸೊ ರಮೇಶ್ ಹೂಗಾರ್ ಅವರು ಅವರೊಂದು ಚಾಕಚಕ್ಯತೆಯಿಂದ ಮತ್ತು ನಮ್ಮ ಪಿ ಎಸ್ I Chittagol Mahantesh ಅವರೆಲ್ಲ ತಂಡ ಅಲ್ಲಿ ಸ್ವಲ್ಪ ಊರಲ್ಲಿ ಒಂದು ದಿವಸ ಏನು ನಮ್ಮ ಎಲ್ಲ ಕಾಂಟ್ಯಾಕ್ಟ್ ಮಾಡಿದಾಗ ಇವರು ವೈಯಕ್ತಿಕವಾಗಿ ತುಂಬ ಜನ ಇವರಿಗೆ ಶತ್ರುಗಳಿದ್ದಾರೆ ಮತ್ತು ಇವರ ವೈವಾಹಿಕ ಜೀವನ ಸಂಬಂಧಪಟ್ಟಂಗೆ ಒಳ್ಳೆಯ ಅಭಿಪ್ರಾಯಗಳು ಕುಟುಂಬದಲ್ಲಿ ಇಲ್ಲ. ಅವರು ಡೈವರ್ಸ್ ಹಂತಕ್ಕೆ ಹೋಗಿದ್ದರು ಮತ್ತು ಎಲ್ಲ ಗ್ರಾಮದವರೆಲ್ಲ ಕೂತ್ಕೊಂಡ ಮೇಲೆ ರೆಡಿ ಆಗಿತ್ತು ಅಂತ ಒಂದು ಸಣ್ಣ ಸುಳುವು ನಮಗೆ ಸಿಕ್ಕಿತ್ತು. ಅದನ್ನು ಜಾಡು ಹಿಡಿದು ಹೊರಟಂತಹ ನಮ್ಮ ತನಿಖಾ ತಂಡಕ್ಕೆ ಬೇರೆ ಆಯಾಮಗಳು ನೋಡ್ತಾ ಇರೋ ಸಂದರ್ಭದಲ್ಲಿ ನಮಗೆ ನಮ್ಮ ಈ ಘಟನೆ ನಡೆದಂಥ ಸಮಯದಲ್ಲಿ ನಮ್ಮ ಮಾಜಾಲಿ ಚೆಕ್ ಪೋಸ್ಟ್ ಇರ್ಬೋದು, ಚಿಕ್ ಚಿತ್ತಾಕುಳ ಇರ್ಬೋದು, ಅಥವಾ ನಮ್ಮ ಸಾತೇರಿ ವಿಲೇಜ್ ಇರ್ಬೋದು, ಪಾಸ್ ಆದಂಥ ಎಲ್ಲ ವೆಹಿಕಲ್ಸ್ ಇರ್ಬೋದು, ಮತ್ತು ನಮ್ಮ ಟೆಕ್ನಿಕಲ್ ಡೇಟಾ ಅನೌನ್ಸ್ ಮಾಡಿದಾಗ ನಮಗೆ ಒಂದು ವೈಟ್ ಮಾರುತಿ ಶಿಫ್ಟ್ ಕಾರ್ ಒಂದು ನಂಬರು ನಮಗೆ ಸಿಕ್ಕಿಲ್ಲ. ಯಾವ ನಂಬರು ನಮಗೆ ಸ್ಪಷ್ಟವಾಗಿಲ್ಲ. White white Maruti Swift car ಅಂತ ಬಂತು. ಸೊ ಹೀಗಾಗಿ ಮೈ ಏನು ಆ ಕಾರ್ ಜಾಡು ಹಿಡಿದುಬಿಟ್ಟು ಹೋದಂತಹ ರಮೇಶ್ ಹೂಗಾರ್ ಮತ್ತು ಅವ್ರ ತಂಡಕ್ಕೆ ಅದು ಮತ್ತು ಗಿರೀಶ್ ಅವರು ಇಮಿಡಿಯೇಟ್ಲಿ ಹೋದರು, ನಮ್ಮ ಅಡಿಷನಲ್ ಎಸ್ ಪಿ ಅವರು ಇಮಿಡಿಯೇಟ್ಲಿ ಒಂದು ಹೋದರೆ ಗೋವಾ ಕಡೆ ಹೋಗಬೇಕು, ನೆಕ್ಸ್ಟ್ ಹೋದರೆ ನಮ್ಮ ಕಾರವಾರ ಹೋಗಬೇಕು ಅಥವಾ ನಮ್ಮ ಕುಮಟಾ ಕಡೆ ಬರಬೇಕು. ಸೊ ಎಲ್ಲ ಟೋಲ್ಸ್ ಟೋಲ್ಸಲ್ಲಿ ನಾವು ಈ ವೈಟ್ ಏನು ಶಿಫ್ಟ್ ಕಾರ್ ಎಲ್ಲಿ ಪಾಸ್ ಆಗಿದೆ ಅಂತ ಹೇಳ್ಬಿಟ್ಟು ಎಂಟೈರ್ ಡೇಟಾ ಒಂದು ಸಾವಿರದಿಂದ ಎರಡು ಸಾವಿರ ವೆಹಿಕಲ್ ಡೇಟಾನ ಎಂಟೈರ್ ರಾತ್ರಿ ನಮ್ಮ ತನಿಖಾ ತಂಡ ವೆಹಿಕಲ್ಸ್ನ ಜಾಡ್ ಹಿಡಿದಾಗ ಅದು ಗೋವಾ ಕಡೆ ಹೊರಟಿರೋದು ನಮಗೆ ಗೊತ್ತಾಗ್ತದೆ. ಗೋವಾದಲ್ಲಿ ಹೊರಟ ನಂತರ ಸಹ ಅಲ್ಲಿ ಇಲ್ಲಿ ನಮಗೆ ನಂಬರ್ ಯಾವುದು ಸ್ಪಷ್ಟವಾಗಿ ಸಿಕ್ಕಿರಲಿಲ್ಲ. ಅಲ್ಲಿ ನಮಗೆ ಒಂದು ಒಂದು ಕಡೆ ಅದರದ್ದು ನಂಬರು ವೆಹಿಕಲ್ ನಂಬರ್ ನಮಗೆ ಸಿಗುತ್ತೆ. ಆ ವೆಹಿಕಲ್ ನಂಬರ್ಸ್ ಸಿಕ್ಕಿದಾಗ ಸಹ ಇಮಿಡಿಯೇಟ್ಲಿ ಯಾರು ಓನರ್ಸ್ ಇದ್ದಾರೆ ಅದು ಫೇಕ್ ನಂಬರ್ ಆಗಿರುತ್ತೆ, ನಂಬರ್ ಬದಲಾವಣೆ ಮಾಡಿರ್ತಾರೆ. ಸರ್ ಅದನ್ನು ತಿರ್ಗಾ ನಾವು ಆ ಮಾರು ಮಾರುತಿ ವೆಹಿಕಲ್ ಶಿಫ್ಟು ಮೇಕು ಎಷ್ಟು ವರ್ಷ ಅದನ್ನು ಎಲ್ಲೆಲ್ಲಿ ಏನೋ ಸೇಲ್ ಆಗಿದೆ, ಏನು ಮಾಡಲ್ಸ್ ಅಂತ ತಿರ್ಗಾ ರಮೇಶ್ ಹೂಗಾರ್ ಅವ್ರ ತಂಡ ಮತ್ತು ಡಿ ಎಸ್ ಪಿ ಗಿರೀಶ್ ಅವರು ಮತ್ತು ಸಾತನಹಳ್ಳಿ ಅವರು ಟೆಕ್ನಿಕಲ್ ಡೀಟೇಲ್ ಅನಾಲಿಸಿಸ್ ಮಾಡಿದಾಗ ಈ ಇಯರಲ್ಲಿ ಯಾವ ಯಾವ ಮಾರುತಿ ಕಾರು ಯಾರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಅಂತ ಗೊತ್ತಾಗುತ್ತೆ. ಅದರಲ್ಲಿ ಇದನ್ನು ಒಬ್ಬರು ಸುಧೀರ್ ಅನ್ನೋರು, ದಟ್ಟು ನಮ್ಮ ಕರ್ನಾಟಕ ಹೆಸರಿರುವಂಥವ್ರು ಸುಧೀರ್ ಸುಧೀರ್ ಪ್ರವೀಣ್ ಪ್ರವೀಣ್ ಸುಧೀರ್ ಅಂತ ಹೇಳಿ ಅವ್ರ ಹೆಸರಲ್ಲಿ ಇರುತ್ತೆ.
ಪ್ರವೀಣ್ ಸುಧೀರ್ ಪ್ರವೀಣ್
ಅವರು ಫಾರ್ಚುನೇಟ್ಲಿ ಕನ್ನಡದವರಾಗಿರ್ತಾರೆ. ಸೊ ಹಾಗಾಗಿ ಅವರ ಹತ್ರ ಹೋಗಿ ನಿಂತ್ಕೊಂಡಾಗ ಇದನ್ನು ಅವರು ಐದು ವರ್ಷದ ಹಿಂದೆಯೇ ಒಬ್ಬರು ಅಶೋಕ್ ರಾಣೆ ಅನ್ನೋ ವ್ಯಕ್ತಿಗೆ ಇವರು ಮಾಡಿರ್ತಾರೆ. ಅವರು ಸಹ ಏನು ಈಗೇನು ಮೃತನಾಗಿದ್ದಾರೆ ಮತ್ತು ಈ ಕುಟುಂಬದವರಾಗಿ ಆಗಿದ್ದಾರೆ, ಇವರು ಸಹ ಕಾರವಾರಕ್ಕೆ ಕನೆಕ್ಷನ್ ಇದೆ ಅನ್ನೋದನ್ನು ಮಹತ್ವವಾದಂತಹ ಒಂದು ಸುಳುವನ್ನು ನಮ್ಮ
ತಂಡ ಕಂಡುಹಿಡಿದಿದೆ.
ತನಿಖಾ ತಂಡ ಕಂಡು ಬಂತು. ಹಾಗಾಗಿ ನಾವು ತಿರ್ಗಿ ಅವ್ರ ಹತ್ರ ಆವತ್ತು ರಾತ್ರಿ ರೀಚ್ ಆದಾಗ ಅವರು ಈ ವೆಹಿಕಲ್ನ ಇನ್ನೊಬ್ಬರಿಗೆ ಕೊಟ್ಟಿರೋದು ಸಹ ನಮ್ಮ ತನಿಖೆಯಲ್ಲಿ ಕಂಡುಬರುತ್ತೆ. ಅದು ನೋಡಿದಾಗ ಈ ಪ್ರಕರಣದಲ್ಲಿ ಈಗ ತನಿಖೆ ಹಂತದಲ್ಲಿ ನಮಗೆ ಕಂಡು ಬರ್ತಾ ಇರೋದು ಒಂದು ಹೆಸರು, ಈ ವೆಹಿಕಲ್ನ ಯಾರು ತಗೊಂಡೋಗಿದ್ರು ಅನ್ನೋ ಸಂದರ್ಭ ಪಟ್ಟಾಗ ಈ ಗೋವಾದಲ್ಲಿ ನಮ್ಮ ಕಾರವಾರದ ಮೂಲದವರೇ ಒಂದು ಡಿಸ್ಟಿಲರಿ ಕಂಪನಿ ಮತ್ತು ಇನ್ನೊಂದು ಪೌಡ್ರ್ ಕೋಟ್ ಪೇಂಟ್ ಮಾಡೋಂಥ ಕಂಪ್ನಿ ಇಟ್ಕೊಂಡಂಥ ಒಂದು ಉದ್ಯಮಿ ಗುರುಪ್ರಸಾದ್ ರಾಣೆ, ಇವರು ಎರಡು ದಿವಸ ಹಿಂದೆ ಈ ವೆಹಿಕಲ್ನ ತಗೊಂಡೋಗಿದ್ರು ಅನ್ನೋದು ಒಂದು ಒಂದು ಮಾಹಿತಿ ನಮಗೆ ಬರುತ್ತೆ. ಸೊ ಹಾಗಾಗಿ ಇದನ್ನು ಜಾಡನ್ನು ಕಂಡು ಹಿಡಿದು ಹೋದಾಗ ನಮ್ಮ ಮೊದಲನೇ ಬಾರಿಗೆ ರಮೇಶ್ ಹೂಗಾರ್ ಅವರು ಈ ವೆಹಿಕಲ್ಸ್ ವೆಹಿಕಲ್ನ ಅವರು ಹೆಂಗೆ ತಗೊಂಡೋದ್ರು, ಯಾರು ತಗೊಂಡೋದ್ರು ಅಂತ ವಿಚಾರ ಮಾಡಾಗಿ ಈ ವೆಹಿಕಲ್ನ ಇನ್ನೊಬ್ಬ ವ್ಯಕ್ತಿ
ಲಕ್ಷ
ಲಕ್ಷ ಜ್ಯೋತಿನಾಥ್ ಸಂದ್ ಕೀನಾ ರಾಮನಾಥ್ ಪ್ರಾಯ ಇನ್ನು ಅಸ್ಸಾಂ, ಅವ್ರ ಹತ್ರ ಕೆಲಸ ಮಾಡುತ್ತಂಥ ವ್ಯಕ್ತಿ ಈ ಗಾಡಿನ ಓಡಿಸ್ತಾರೆ ಅಂತ ಮಾಹಿತಿ ನಮ್ಮ ತನಿಖಾ ತಂಡ ಸಿಕ್ಕ ತಕ್ಷಣ ಇಮಿಡಿಯೇಟ್ಲಿ ನಮ್ಮ ಕಾರವಾರ ನಗರ ಠಾಣೆ ಇನ್ಸ್ಪೆಕ್ಟರ್ ಅಂತ ರಮೇಶ್ ಹೂಗಾರ್ ಅವರು ಅವರ ಅವನು ಎಲ್ಲಿ ವಾಸ ಮಾಡ್ತಾನೆ ಪೋಂಡಾದಲ್ಲಿ ಆ ಪ್ಲೇಸ್ಗೆ ಹೋಗ್ಬಿಟ್ಟು ನಾವೆಲ್ಲ ಈ ಲಕ್ಷ ಜ್ಯೋತಿನಾಥ್ ಅನ್ನೋರನ್ನ ನಾವು ನಾವು ತಗೊಂಡು ವಿಚಾರ ಮಾಡಿದಾಗ ಅವನು ಆವತ್ತೇ ನೆಕ್ಸ್ಟ್ ಡೇ ಅಸ್ಸಾಂಗೆ ಹೋಗೋದಕ್ಕೆ ಟಿಕೆಟ್ ಎಲ್ಲ ಮಾಡಿಸಿರ್ತಾನೆ, ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಹೊರಡೋಕೆ ಸಿದ್ಧರಿರ್ತಾರೆ.
ಅವನ ಹತ್ರ ಕೆಲಸ ಮಾಡ್ತಿದ್ವಿ. ಬೇರೆ ಬೇರೆ ಟಿಕೆಟ್
ನಮ್ಮ ತನಿಖಾ ತಂಡ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹೋಗೋದು ಸ್ವಲ್ಪ ಲೇಟ್ ಮಾಡಿದರೂ ಸಹ ಇವತ್ತು ಈ ಪ್ರಕರಣ ತಾತ್ವಿಕ ಅಂತ್ಯಕ್ಕೆ ಬರ್ತಾ ಇರಲಿಲ್ಲ. ಸೊ ಆ ಅವರ ಆ ವ್ಯಕ್ತಿನ ನಾವು ನಾವು ವಶಕ್ಕೆ ಪಡ್ಕೊಂಡಂಥ ಸಂದರ್ಭದಲ್ಲಿ ಈ ಎಂಟೈರ್ ಪ್ರಕರಣ ನಮಗೆ ಓಪನ್ ಅಪ್ ಆಗುತ್ತೆ.
ಓಪನ್ ಅಪ್
ಇದರಲ್ಲಿ ಈ ಅಜ್ಮಲ್ ತಂದೆ ಜಾಬೀರ್ ಪ್ರಾಯ ಇಪ್ಪತ್ನಾಲ್ಕು ವರ್ಷ, ಮೆಹಂದರ್ಪುರ, ಪೂರ್ಣಿಯಾ ಡಿಸ್ಟ್ರಿಕ್ಟ್, ಬಿಹಾರ.
ಮೋಸ್ಟ್ಲಿ
ಇನ್ನೊಬ್ಬ ಮಾಸೂಮ್ ತಂದೆ ಮಂಜೂರ್, ಮಹೇಂದ್ರಪುರ ಗ್ರಾಮ, ಪೂರ್ಣಿಯಾ ಜಿಲ್ಲೆ, ರಾಜ್ಯ ಬಿಹಾರ್. ಇವರು ಸಹ ಇವರನ್ನು ಈ ಲಕ್ಷ ಜ್ಯೋತಿನಾಥ್ ಖೀನಾ ರಾಮನಾಥ್ ಇವನು ಅವರ ಸ್ನೇಹ ಮಾಡಿ ಮುಬ್ಬರು ಮೂರು ಜನ ಅವತ್ತೇನು ಘಟನೆ ನಡೆದಂಥ ರಾತ್ರಿ ಶ್ರೀ ಹಿಂದಿನ ರಾತ್ರಿ ಯಾರು ಗುರುಪ್ರಸಾದ್ ರಾಣೆ ಅವರ ಒಂದು ಒಂದು ಆದೇಶದ ಮೇರೆಗೆ ಈ ವ್ಯಕ್ತಿನ ಮುಗಿಸೋದಕ್ಕಿಲ್ಲ ಬಂದು ಹರಿತವಾದಂಥ ಎಲ್ಲ ಕಾದು ಬೆಳಗಿನ ಜಾವ ಅವರು ಪೂನಾಗೆ ಹೋಗೋದಕ್ಕೆ ರೆಡಿಯಾಗೋ ಸಂದರ್ಭದಲ್ಲಿ ಅವರು ಆಚೆ ಬಂದಂಥ ಸಂದರ್ಭದಲ್ಲಿ ಗೇಟಲ್ಲಿ ಅಟ್ಯಾಕ್ ಮಾಡಿ ತಲ್ವಾರಿಂದ ಇವನು ಲಕ್ಷ ಜ್ಯೋತಿನಾಥ್ ಇವನು ತಲ್ವಾರಿಂದ ಕೊಚ್ಚಿ ಉದ್ಯಮಿ
ಹಿಂದಿನ ಸುಮಾರು ರಾಡು ಮತ್ತೆ ವಿನಾಯಕ್
ವಿನಾಯಕ್ ನಾಯ್ಕಿಗೆ ಕೊಲೆ ಮಾಡಿರ್ತಾರೆ. ಆವಾಗ ಅಡ್ಡ ಬಂದಂತಹ ವೃಷಾಲಿ ನಾಯ್ಕ್ ಅವರಿಗೆ ಈ ಇಬ್ಬರು ಆರೋಪಿಗಳಾದಂಥ ಅಜ್ಮಲ್ ತಂದೆ ಜಾಬೀರು ಮತ್ತು ಮಾಸೂಮ್ ತಂದೆ ಮಂಜೂರು ಅವರು ಕಿರಿಸ್ತಾ ಇದ್ದಾರೆ ಅಂತ ಒಂದು ಕಾರಣಕ್ಕೆ ಅವ್ರಿಗೂ ಸಹ ಅಟ್ಯಾಕ್ ಆಗಿರ್ತಾರೆ.
ಓಕೆ
ಇದರಲ್ಲಿ ಅವರು ಕೆಲಸವನ್ನು ಮುಗಿಸಿ ಬೆಳಗಿನ ಜಾವ ಆಗಿರುತ್ತೆ. ಒಂದು ಸ್ಕೂಟಿಯಲ್ಲಿ ಪಾಸ್ ಆಗ್ತದೆ ಅನ್ನೋ ಒಂದು ಕಾರಣಕ್ಕೆ ರಾಡ್ನ ಚಾಕುನ ಅಲ್ಲೇ ಬಿಸಾಕಿ ವೆಹಿಕಲಲ್ಲಿ ಅವರು ಕೂತ್ಕೊಂಡು ಅಲ್ಲಿಂದ ತಿರ್ಗಾ ಗೋವಾ ಮಾರ್ಗದಿಂದ ಪೋಂಡಾಗೆ ಬಂದು ಅಲ್ಲಿ ಅವರು ಅವ್ರ ಕೃತ್ಯಕ್ಕೆ ಎಸೆದಂಥ ಆಯುಧ ಮತ್ತು ಬಟ್ಟೆಗಳು ಇವರೆಲ್ಲರನ್ನು ಎಸೆದುಬಿಟ್ಟು ಪರಾರಾಗಿರ್ತಾರೆ.
ಕಾರ್ ಸರ್ವಿಸ್
ಆಮೇಲೆ ಆ ಕಾರನ್ನ ತಗೊಂಡೋಗಿ ಒಂದು ಪೋಂಡಾದಲ್ಲಿ ಒಂದು ಸರ್ವಿಸ್ ಸೆಂಟ್ರಲ್ಲಿ ನೀಟಾಗಿ ಅದನ್ನು ವಾಶ್ ಮಾಡಿಸಿ ಅದನ್ನು ಒಂದು ಕಡೆ ಬಿಟ್ಟಿರ್ತಾರೆ, ನಮಗೇನು ಗೊತ್ತಿಲ್ಲ ಅನ್ನೋ ಥರ. ಅದಾದ ನಂತರ ಯಾರು ಇವತ್ತು ಈ ಈ ಅಫೆನ್ಸಲ್ಲಿ ಎ ಒನ್ ಅಂತ ನಾವೇನು ಪರಿಗಣಿಸ್ತಾ ಇದ್ದೀವಿ ಈಗಿನವರೆಗೆ, ಅವರು ಈ ಕೃತ್ಯ ನಡೆಸಲು ಲಕ್ಷ ಜ್ಯೋತಿನಾಥ್ ಸಿಂಧೆ ಅವರಿಗೆ ಒಂದು ಲಕ್ಷ ರೂಪಾಯಿ, ಅಜ್ಮಲ್ ತಂದೆ ಜಾಬೀರ್ಗೆ ಐವತ್ತು ಸಾವಿರ, ಮಾಸೂಮ್ ತಂದೆ ಮಂಜೂರ್ಗೆ ಐವತ್ತೈದು ಸಾವಿರ, ಎರಡು ಲಕ್ಷ ಕೊಟ್ಟು ಅವರನ್ನು ಇಮಿಡಿಯೇಟ್ಲಿ ಜಾಗ ಖಾಲಿ ಮಾಡಿ ಅವ್ರ ಊರಿಗೆ ಹೋಗೋದಕ್ಕೆ ಎ ಒನ್ ಅವ್ರಿಗೆ ತಿಳಿಸಿರ್ತಾನೆ. ಆ ಮೇರೆಗೆ ಅವರು ಗೋವಾ ಎಕ್ಸ್ಪ್ರೆಸ್ಸಲ್ಲಿ ಮಡ್ಗಾವಿಂದ
ಮಡ್ಗಾವಿಂದ ನಿಜಾಮುದ್ದೀನ್
ನಿಜಾಮುದ್ದೀನ್ ಡೆಲ್ಲಿಗೆ ಅವರು ಪರಾರಿ ಆಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ನಾವು ಮೊನ್ನೆ ರಾತ್ರಿ ವಿಶೇಷವಾದಂಥ ಕಾರ್ಯಾಚರಣೆ ನಡೆಸಿ ರಮೇಶ್ ಉಗಾರ್, ಸಾತೇನಹಳ್ಳಿ, ಪ್ರಕಾಶ್ ದೇವಾಡಿಗ ಮತ್ತು ನಮ್ಮ ಗಿರೀಶ್ ಅವರು ಮತ್ತು ನಮ್ಮ ಎಲ್ಲ ಪಿ ಎಸ್ ಐಗಳು ಯಾರ್ಯಾರಿದ್ದಾರೆ ಈ ಪ್ರಕ ಪ್ರಕರಣದಲ್ಲಿ ಇದರ ಎಲ್ಲ ನಮ್ಮ ಪಿ ಎಸ್ ಐ ತಂಡ ಏನಿತ್ತು ಅವರೆಲ್ಲರೂ ಸಹ ನಾವು ಈ ಲಕ್ಷ್ಯನ ತಗೊಂಡು ವಿಚಾರ ಮಾಡಿದಾಗ ಅವನು ಯಾವುದು ನಮಗೆ ಬಾಯ್ಬಿಟ್ಟಿಲ್ಲ, ಏನು ಅಂತ ನಮಗೆ ಹೇಳಿರಲಿಲ್ಲ.
ಏರ್ಪೋರ್ಟ್ ಏರ್ಪೋರ್ಟ್
ಬಟ್ ಅವ್ರ ಅವ್ರ ಮೊಬೈಲ್ ಕರೆಗಳು ಮತ್ತು ಸಿ ಡಿ ಆರ್ಸ್ ಎಲ್ಲ ಪರಿಶೀಲನೆ ಮಾಡಿದಾಗ ಬಿಹಾರ್ ಸಂಬಂಧಪಟ್ಟಂಗೆ ನಮಗೆ ಹೇಳ್ತಾ ಇದ್ರಲ್ಲ ಕಾಂಟ್ಯಾಕ್ಟ್ ಯಾರು ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆ, ಹೊರ ರಾಜ್ಯದ ಫ್ರೆಂಡ್ಸ್ ಯಾರಿದ್ದಾರೆ ಅಂತ ನಾವು ಚೆಕ್ ಮಾಡೋದಕ್ಕೆ ಸಾತೇನಲ್ಲಿ ಮತ್ತು ರಮೇಶ್ ಉಗಾರು ಕೂತ್ಕೊಂಡು ರಾತ್ರಿ ಇಡೀ ರಾತ್ರಿ ನೋಡಿದಾಗ ಒಂದೆರಡು ನಂಬರು ಬಿಹಾರದ್ದು ನಮಗೆ ಸಿಗುತ್ತೆ. ಆ ಎರಡು ನಂಬರ್ ಬಿಹಾರದ್ದು ನೋಡ್ಕೊಂಡಾಗ ಒಂದು ಸ್ವಿಚ್ ಆಫ್ ಆಗಿರುತ್ತೆ, ಇನ್ನೊಂದು ಕಾಲು ಬಂದಿರಲ್ಲ. ಬಟ್ ಅಪ್ಪಿತಪ್ಪಿ ಅದು ಒಂದು ಅವ್ರು ನೆಕ್ಸ್ಟ್ ಅವ್ರಿಗೆ ಯಾರಿಗೆ ಮಾತಾಡಿದ್ರು ಅಂತ ಹೇಳಿದ್ರೆ ಅಲ್ಲಿ ನಿಜಾಮುದ್ದೀನಿಂದ ನೆಕ್ಸ್ಟ್ ಬಿಹಾರದವ್ರ ಸ್ವಂತ ರಾಜ್ಯ ನಾನು ಏನು ಹೇಳಿದ್ದೀನಿ ಅಲ್ಲಿಗೆ ಒಂದು ಕಾಲು ಹೋಗಿರುತ್ತೆ. ಹಾಗಾಗಿ ಮೋಸ್ಟ್ಲಿ ಇವರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ಸುಳಿವು ಆದ ಮೇಲೆ ನಾವು ಆ ಟೈಮಿಂಗ್ಸ್ನ ಚೆಕ್ ಮಾಡಿದಾಗ ಅದು ನಮ್ಮ ಬೆಳಗಾಂ ಜಿಲ್ಲೆ ಅಂಕಲಿಗೆ ಪಾಸ್ ಆಗ್ತಾ ಇರ್ತದೆ. ಸೊ ಅಂಕಲಿಗೆ ಪಾಸ್ ಆಗೋ ಟ್ರೈನ್ ಈ ಟೈಮಲ್ಲಿ ಯಾವುದಿದೆ ಅಂತ ಹೇಳಿ ನಾವು ಎಲ್ಲ ಆ್ಯಪ್ಸಲ್ಲಿ ಎಂಟೈರ್ ತನಿಖಾ ತಂಡ ನೋಡಿದಾಗ ಅದು ಗೋವಾ ಎಕ್ಸ್ಪ್ರೆಸ್ ಅಂತ ನಮಗೆ ಗೊತ್ತಾಗುತ್ತೆ. ಸೊ ನಾವು ಇಲ್ಲಿ ಕಾರವಾರದಲ್ಲಿದ್ದೀವಿ, ಆರೋಪಿಗಳು ಆಲ್ರೆಡಿ ಅಂಕಲಗಿ ಪಾಸ್ ಆಗ್ತಾಯಿದ್ರೆ ನೆಕ್ಸ್ಟ್ ಡೇ ಅವ್ರದ್ದು ಮಧ್ಯರಾತ್ರಿ ಭೋಪಾಲ್ಗೆ ಬರುತ್ತೆ ಅಥವಾ ನೆಕ್ಸ್ಟ್ ಡೇ ಡೆಲ್ಲಿಗೆ ಬರುತ್ತೆ.
ಗೋಪಾಲ್
ಹಾಗಾಗಿ ಇಮಿಡಿಯೇಟ್ಲಿ ಕಾರ್ಯಪ್ರವೃತ್ತರಾದಂತಹ ನಮ್ಮ ತಂಡ ರಾತ್ರಿ ವಿಶೇಷವಾಗಿ ನಮ್ಮ ಅಡಿಷನಲ್ ಎಸ್ ಪಿ ಶ್ರೀ ಜಯಕುಮಾರ್ ಅವರು ಮತ್ತು ನಮ್ಮ ಜಗದೀಶ್ ಅವರು, ಟೆಕ್ನಿಕಲ್ ಎಕ್ಸ್ಪರ್ಟ್ ಆದಂಥ ಸಾತನಲ್ಲಿ ನಮ್ಮ ಎಂಟೈರ್ ಸಿ ಡಿ ಆರ್ ತಂಡ, ಟೆಕ್ನಿಕಲ್ ತಂಡ, ರಮೇಶ್ ಹುಗಾರು ಎಲ್ಲ ರಾತ್ರಿಯಲ್ಲಿ ಎಲ್ಲ ಕೂತ್ಕೊಂಡು ಅಲ್ಲಿರುವಂಥ ಲೋಕಲ್ ಆಫೀಸರ್ಸ್ನ ನಾವು ಭೋಪಾಲ್ಗೆ ಪ್ರಯತ್ನ ಮಾಡ್ತೀವಿ. ಭೋಪಾಲಲ್ಲಿ ರೈಲ್ವೆ ಅಲ್ಲಿರುವಂಥ ಕಮಿಷನರ್ ಸಾಹೇಬ್ರಿಗೆ ಮಾತಾಡಿ ನಮ್ಮ I G ಅವರಾದಂಥ ಶ್ರೀ ಅಮಿತ್ ಸಿಂಗ್ ಸಾಹೇಬರು ನಿನ್ನೆ ರಾತ್ರಿ ಎಲ್ಲ ಅವರು ಅಲ್ಲಿ ಭೋಪಾಲ್ಗೆ ಮಾತಾಡಿ ಭೋಪಾಲಲ್ಲಿ ಸರ್ಚ್ ಮಾಡಿಸಿದ್ವಿ.
ಕಮಿಷನರ್ ಮಾತಾಡಿ
ಇವರೆಲ್ಲ ಫೋಟೋಸ್ ಕಳಿಸಿ, ಫೋಟೋಸ್ ಸಿಗ್ತದೆ ನಮಗೆ, ಬಟ್ ಭೋಪಾಲ್ ಮಿಸ್ ಆಗುತ್ತೆ. ನೆಕ್ಸ್ಟ್ ಡೇ ಅವರು ಝಾನ್ಸಿನೂ ಸಹ ಅಪ್ ಟು ಝಾನ್ಸಿ ತ ಝಾನ್ಸಿ ಗಂಟ ಅದನ್ನು ಸರ್ಚ್ ಮಾಡ್ತಾರೆ. Next day it is coming to Agra cantonment. So ಅಲ್ಲಿ ಇಮಿಡಿಯೇಟ್ಲಿ ಆಗ್ರಾ ಕಂಟೋನ್ಮೆಂಟಲ್ಲಿ ಉತ್ತರ ಪ್ರದೇಶ ಮಥುರಾ ಡಿಸ್ಟ್ರಿಕ್ಟ್ ಬರ್ತಾ ಇರುತ್ತೆ. ನಮ್ಮ ಜಯಕುಮಾರ್ ಅವರು ಈ ಥರ ಸರ್, ಅದು ನಾವೇನು ತಿಳ್ಕೊಂಡಿವಿ, ರಾತ್ರಿ ಅವರು ಇನ್ನು ಸಿಕ್ಕಿಲ್ಲ, ಇನ್ನು ಅವ್ರ ಟ್ರೈನೆಲ್ಲ ಸಿಕ್ಕಿಲ್ಲ ಅಂದರೆ ಎಲ್ಲ ಇಳ್ಕೊಂಡು ಹೋಗಿಬಿಟ್ಟಿದ್ದಾರೆ ಅಂತ ಹೇಳಿ ನಾವು ಹೋಪ್ಸ್ ಎಲ್ಲ ಕಳ್ಕೊಂಡಿದ್ವಿ. ಅದಾದ ನಂತರ ತಿರ್ಗಾ ನಾವು ವರ್ಕೌಟ್ ಮಾಡಿದಾಗ ನೆಕ್ಸ್ಟ್ ಒಂದು ಕಾಂಟ್ಯಾಕ್ಟು ತಿರ್ಗಾ ಆ್ಯಕ್ಟಿವೇಟ್ ಆಗುತ್ತೆ. ಹಾಗಾಗಿ ನಮ್ಗೆ ಗೊತ್ತಾಗುತ್ತೆ ಟ್ರೈನ್ ಅವಾಗ ನೋಡಿದಾಗ it is coming to Agra cantonment. So ನಿನ್ನೆ ಎಸ್ ಎಸ್ ಆಮೇಲೆ ಅಲ್ಲಿಯೂ ಸಹ ನಮಗೆ ಅವರು ನಾವು ಮಥುರಾ ಪೊಲೀಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಎಸ್ ಎಸ್ ಪಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಟೀಮ್ ಕಳಿಸಿರ್ತೀವಿ.
ಏರ್ಪೋರ್ಟಲ್ಲಿ
ಆ ಟೀಮು ಹೋಗಿ ಟ್ರೈನೆಲ್ಲ ಹುಡುಕಿದಾಗ ಸಹ ಇವರು ನಮಗೆ ಸಿಕ್ಕ ನಮಗೆ ಸಿಗೋದಿಲ್ಲ. ಹಾಗಾಗಿ ನೆಕ್ಸ್ಟ್ ನಾವು ಡೆಲ್ಲಿ ಪೊಲೀಸ್ನ ಸಹಾಯ ತಗೊಂಡು ಡೆಲ್ಲಿ ಪೊಲೀಸ್ ಕ್ರೈಮ್ ಅವ್ರಿಗೆ ಬ್ರಾಂಚಿಗೆ ಮತ್ತು ರೈಲ್ವೆ ಪೊಲೀಸ್ ಅವ್ರಿಗೆ ನಾವು ಗೌರ್ಮೆಂಟ್ ರೈಲ್ವೆ ಪೊಲೀಸ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಜಾಮುದ್ದೀನ್ ರೈಲ್ವೆ ಸ್ಟೇಷನಲ್ಲಿ ಫುಲ್ಲು ನಾವು ಪಹರೆಕಾದಾಗ ಆ ಟ್ರೈನು ಹತ್ತು ಹತ್ತುವರೆಗೆ ಬಂದಾಗ ನಮ್ಮ ಪೊಲೀಸರು ಆನ್ಲೈನಲ್ಲಿ ಇರ್ತಾರೆ. ಅಲ್ಲಿರೋ ಪೊಲೀಸರೆಲ್ಲ ಇಡೀ ಟ್ರೈನ್ನ ಜಾಲಾಡಿದಾಗ ಇಬ್ಬರು ವ್ಯಕ್ತಿಗಳು ಮಾಸೂಮ್ ಮತ್ತು ಅಜ್ಮಲ್ ಇಬ್ಬರು ನಮಗೆ ಡೆಲ್ಲಿನಲ್ಲಿ ಸಿಗ್ತಾರೆ. ಸೊ ಸಾತನಲ್ಲಿ ಪ್ರಕಾಶ್ ಮತ್ತು ಮಹಂತೇಶ್
ಇವರೇ ಹೋಗ್ತಾರೆ ಫ್ಲೈಟಲ್ಲಿ ಹೋಗಿ ಮೇಲ್ಗಡೆ
ಯಾರು ನಮ್ಮ ಆಫೀಸರ್ಸ್ ಇದ್ದಾರೆ ಅವರೆಲ್ಲರೂ ಇಮಿಡಿಯೇಟ್ಲಿ ಇಲ್ಲಿಂದ ನಾವು ಫ್ಲೈಟಲ್ಲಿ ಕಳಿಸಿ, ಫ್ಲೈಟಲ್ಲಿ ಇಳಿದ ತಕ್ಷಣ ಅಲ್ಲಿ ಅವ್ರನ್ನ ಸೆಕ್ಯೂರ್ ಮಾಡಿಕೊಂಡು ಇವತ್ತು ತಂದು ವಿಚಾರಣೆ ಮಾಡಿ ಅವ್ರನ್ನ ಮೂರು ಜನನ್ನು ಅಂದರೆ ಅಜ್ಮಲ್, ಮಾಸು ಮತ್ತು ಜ್ಯೋತಿ ಮೂರು ಜನನ ನಾವು ಇವತ್ತು ಬಂಧನ ಮಾಡಿದ್ದೀವಿ.
ಸೆಕ್ಯೂರ್ ಮಾಡ್ಬೋದು.
ನಾಳೆ ಅವ್ರನ್ನ ಮಾನ್ಯ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ಮಾನ್ಯ ನ್ಯಾಯಾಲಯಕ್ಕೆ ನಾವು ಹಾಜರು ಮಾಡ್ತಾಯಿದ್ವಿ. ಅವರಿಂದ ಈ ಕೃತ್ಯಕ್ಕೆ ಉಪಯೋಗ ಮಾಡಿದಂತಹ ಹತಿಯಾರ್ ಇರ್ಬೋದು, ಮತ್ತು ಹಣ ಇರ್ಬೋದು, ವೆಹಿಕಲ್ ಇರ್ಬೋದು, ಮತ್ತು ಅವರು ಕೃತ್ಯ ಮಾಡಿದಂಥ ಬಿಸಾಕಿದಂಥ ಟೀ ಶರ್ಟು ಮತ್ತು ರಕ್ತಸಿಕ್ತ ಬಟ್ಟೆ.
ಪುಣೆಯ ಉದ್ಯಮಿ ವಿನಾಯಕ್ ನಾಯ್ಕ್ ಹಾಗೂ ಗೋವಾದ ಉದ್ಯಮಿ ಗುರುಪ್ರಸಾದ್ ರಾಣೆ ಮೂಲತಃ ಕಾರವಾರದವರಾಗಿದ್ದು ಇಬ್ಬರು ಸಂಬಂಧಿಕರಾಗಿದ್ದರು. ಆದರೆ ಕೌಟುಂಬಿಕ ಕಲಹ ಇಬ್ಬರ ದಾಂಪತ್ಯ ಕೆಡುವಂತೆ ಮಾಡಿತು. ಇದಲ್ಲದೆ ವಿನಾಯಕ್ ನಾಯ್ಕ್ ಪತ್ನಿ ವೈಶಾಲಿಗೆ ವಿಚ್ಛೇದನ ನೀಡುವ ಹಂತಕ್ಕೆ ಹೋಗಿದ್ದು ಹಿರಿಯರ ಮಧ್ಯಸ್ಥಿಕೆಯಲ್ಲಿ ಸರಿಯಾಗಿತ್ತು. ಆದರೆ ಈ ಕೌಟುಂಬಿಕ ಜಗಳ ಗೋವಾ ಉದ್ಯಮಿ ಗುರುಪ್ರಸಾದ್ ರಾಣೆಯ ಬದುಕನ್ನ ಹಾಳುಗೆಡಿಸಿತು. ಹೀಗಾಗಿ ಕಳೆದ ಆರು ತಿಂಗಳಿನಿಂದ ತನ್ನ ಬಂಟರ ಮೂಲಕ ಹತ್ಯೆಗೆ ಸಂಚು ರೂಪಿಸಿದ್ದು, ತಾಯಿಯ ಶ್ರಾದ್ದ ಹಾಗೂ ಊರಿನ ದೇವರ ಉತ್ಸವಕ್ಕೆ ಆಗಮಿಸಿದ್ದ ವಿನಾಯಕ್ ನಾಯ್ಕ್ ಮರಳಿ ಊರಿಗೆ ತೆರಳಲು ಸಿದ್ಧರಾಗಿದ್ದಾಗ ಸೆಪ್ಟೆಂಬರ್ ಇಪ್ಪತ್ತೆರಡು ಭಾನುವಾರ ಮುಂಜಾನೆ ಶಿಫ್ಟ್ ಕಾರ್ನ ಮೂಲಕ ಬಂದ ಮೂರು ಜನ ಮುಸುಕುಧಾರಿಗಳು ಮನೆಗೆ ನುಗ್ಗಿ ಮಚ್ಚು ಮತ್ತು ರಾಡ್ನಿಂದ ವಿನಾಯಕ್ ನಾಯ್ಕ್ ಹತ್ಯೆ ಮಾಡಿ ತಡೆಯಲು ಬಂದ ಆತನ ಪತ್ನಿ ವೈಶಾಲಿಗೆ ತಲೆಗೆ ರಾಡ್ನಿಂದ ಹೊಡೆದು ಹಲ್ಲೆ ಮಾಡಿ ಪರಾರಿಯಾಗಿದ್ದರು. ಇದೀಗ ಮುಖ್ಯ ಆರೋಪಿ ಆತ್ಮಹತ್ಯೆ ಮಾಡಿಕೊಂಡಿದ್ದರೂ ಕೌಟುಂಬಿಕ ಕಲಹ ಇರುವುದರಿಂದ ಹಲವು ಆಯಾಮಗಳಲ್ಲಿ ತನಿಖೆ ಮುಂದುವರೆದಿದೆ.
ಬಟ್ ಈಗ ಒಂದು ಇನ್ನೊಂದು ದುರಂತವಾದಂತಹ ಒಂದು ಸುದ್ದಿನ ನಾನು ಹೇಳೋದಕ್ಕೆ ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ನಾನು ಬೈತೀನಿ. ಹೀಗೆ ಬಂದಂಥ ಸುದ್ದಿ, ಒಂದನೇ ಆರೋಪಿ ಗುರುಪ್ರಸಾದ್ ರಾಣೆ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ.
ಒಂದನೇ ಆರೋಪಿ ನೀರಿನಲ್ಲಿ ಬಾಡಿ ಸಿಕ್ಕಿದೆ. ನೀರಿನಲ್ಲಿ ಮಾಂಡವಿ ನದಿಯಲ್ಲಿ
ನೀರಿನಲ್ಲಿ ಅವರು ಮಾಂಡೋವಿ ನದಿನ ನದಿನಲ್ಲಿ ಯಾವ which police station
Porvorim sir, Porvorim.
Porvorim police station ಲಿಮಿಟ್ಸಲ್ಲಿ ಇವತ್ತು ಈಗ ಬಾಡಿ ಸಿಕ್ಕಿದೆ. ಈಗ ಬಾಡಿನ ಕೆಲವು ಅರ್ಧ ಅರ್ಧ ಗಂಟೆ ಮುಂಚೆ ಅವರು ಏನು ಅಶೋಕ್ ರಾಣೆ ಅವ್ರ ಫ್ರೆಂಡ್ ಏನಿದ್ರು ಫ್ಯಾಮಿಲಿ ಮೆಂಬರ್ಸು ಹೋಗಿ ಅದನ್ನು ಕಂಡುಹಿಡಿದಿದ್ದಾರೆ.
ಎಂಟು ಗಂಟೆಗೆ
ಈಗ ಅದನ್ನು ಒಂದು ಗೋವಾದಲ್ಲಿ ಒಂದು ಯು ಡಿ ಆರ್ ಪ್ರಕರಣ ದಾಖಲಾಗಿರುತ್ತೆ.
ಮಧ್ಯಾಹ್ನ ಸಿಕ್ಕಿದ ಬಾಡಿ ಅಲ್ಲ ಅದು.
ನಾ ಆ್ಯಕ್ಚುಲಿ ನಿನ್ನೆ ಮಧ್ಯಾಹ್ನ ಮಾಧ್ಯಮಗಳಲ್ಲಿ ಇನ್ನೊಂದು ಬಾಡಿ ಸಿಕ್ಕಿತ್ತು, ಹಾಗಾಗಿ ಅವರೇ ಸಿಕ್ಕಿದ್ದಾರೆ ಅಂತೇಳಿ ಎಲ್ಲ ಮಾಧ್ಯಮ ಹರಡ್ತಾ ಇತ್ತು. ಅದು ನಮಗೆ ಕನ್ಫರ್ಮ್ ಆಗಿರಲಿಲ್ಲ. ಈಗ ಈ ಈಗ half an hour back body ಸಿಕ್ಕಿದ ನಂತರ ಇದನ್ನು ನಿಮಗೆ ಹೇಳಬೇಕಂತಲೇ ಪ್ರೆಸ್ ಮೀಟು ಸ್ವಲ್ಪ ಡಿಲೇ ಆಗಿದೆ. ಅಂದರೆ ನಾವು ಕನ್ಫರ್ಮ್ ಆಗಿರ ನಿಮ್ಮ ಮುಂದೆ ನಿಮ್ಮ ಮುಂದೆ ನಾವು ಏನೋ ಹೇಳಬಾರ್ದು ಅಂಥೇಳಿ ನಾವು it is confirm that body was identified and ಅವ್ರ ಬಾ ಅವರ ಬಾಡಿನಲ್ಲಿ ನಮಗೆ I D card ಏನೋ I D card ಸಿಕ್ಕಿದೆ. ಸೊ then ಬಾಡಿನ ಐಡೆಂಟಿಫೈ ಮಾಡಿದರೆ ಆ ಫೋಟೋಸ್ ಎಲ್ಲ ನಿಮಗೆ ನಾವು ಶೇರ್ ಮಾಡ್ತೀವಿ. ಆರೋಪಿಗಳ ಫೋಟೋ ಇರ್ಬೋದು ಮತ್ತು ಮೃತ ವ್ಯಕ್ತಿ ಇರ್ಬೋದು, ಎಲ್ಲನೂ ಮಾಡ್ತೀವಿ. ಬಟ್ ಇದೇನು ನನಗೆ ಮೇಲ್ನೋಟಕ್ಕೆ ಏನು ನಮಗೆ ಕಂಡು ಬರ್ತಾಯಿದೆ ಈ ಈ ಹತ್ಯೆಗೆ ಅಂತ ಹೇಳಿದ್ರೆ, ಏನು ಸಂಬಂಧಗಳು ಹದಗೆಟ್ಟಾಗ, ವೈಯಕ್ತಿಕ ಸಂಬಂಧಗಳು ಹದಗೆಟ್ಟಂಥ ಸಂದರ್ಭದಲ್ಲಿ ದ್ವೇಷ ತೀರಿಸ್ಕೊಳ್ಳೋದಕ್ಕೆ ಈ ಹತ್ಯೆ ಆಗಿದೆ, ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಮೇಲ್ನೋಟ ಕಂಡು
ಬಟ್ ಯಾವಾಗ ನಾವು ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ತಾರೆ ಎ ಒನ್ ಯಾರು ಗುರುಪ್ರಸಾದ್ ರಾಣೆ, ಯಾವಾಗ ನಮಗೆ ವೆಹಿಕಲ್ ಸಿಕ್ತು, ಆ ವೆಹಿಕಲ್ ಸಿಕ್ಕಿದ ನಂತರ ಆ ಫ್ಯಾಮಿಲಿ ಮೆಂಬರ್ಸು ಅವರಲ್ಲಿ ಒಬ್ಬರು ಈ ಥರ ಪೊಲೀಸರು ಏನೋ ಬೆನ್ನು ಬಿದ್ದಿದ್ದಾರೆ ಅಂತ ಅನ್ನೋದನ್ನು ಮಾಧ್ಯಮಗಳ ಮುಖಾಂತರ ಮತ್ತು ನಿನ್ನೆ ಯಾವುದೋ ಸೋಷಿಯಲ್ ಮೀಡ್ಯಾದಲ್ಲಿ ಈ ಥರ ಹಿಂಗೆ ಹಿಂಗಾಗಿತ್ತಂತೆ, ಒಂದು ಉದ್ಯಮಿಗೆ ಇನ್ನೊಂದು ಉದ್ಯಮಿಗೆ ಯಾವುದೋ ಏನೋ ಒಂದು ಸಂಪರ್ಕ ಇತ್ತಂತೆ ಅಂತ ಹೇಳಿ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ನ್ಯೂಸ್ ಬಂತು. ಅದು ಪೊಲೀಸವರು ನಾವು ಹೇಳಿಲ್ಲ, ನಾವು ಇವತ್ತಿನವರೆಗೂ ಸಹ ಈ ಸಂಜೆವರೆಗೂ ಸಹ ಇದರಲ್ಲಿ ಯಾರು ಅವರ ಪ್ರಮುಖ ಆರೋಪಿ ಅನ್ನೋದನ್ನು ಸಹ ನಾವು ತನಿಖಾ ತಂಡ ನಮಗೇ ಗೊತ್ತಿಲ್ಲ. ಗೊತ್ತಿಲ್ಲ ಅಷ್ಟರೊಳಗೆ ಊಹಾಪೋಹ ಸುದ್ದಿನಲ್ಲಿ ಒಂದು ಸೋಷಿಯಲ್ ಮೀಡ್ಯಾದ ಅನಧಿಕೃತವಾಗಿ ನ್ಯೂಸ್ ಬಂತು. ಆ ನ್ಯೂಸನ್ನು ನೋಡಿದ ನಂತರ ಮತ್ತು ಏನೋ ಈಗ ಯಾರು ಅಶೋಕ್ ರಾಣೆ ಯಾರು ನಾವು ಫಸ್ಟ್ ನಾವು ವೆಹಿಕಲ್ನ ನಾವು ಯಾರು ಅವ್ರಿಗೆ ತಗೊಂಡಿದ್ದಾರೆ ಅವರು ಹೇಳ್ತಾರೆ ಈ ಥರ ಪೊಲೀಸರು ಬಂದ ತಕ್ಷಣ ಓಹೋ ಕಾರ್ ಪತ್ತೆ ಆಯಿತು, ಇನ್ನು ಎಲ್ಲ ಕೇಸು ಗೊತ್ತಾಗುತ್ತಂತ ಬಹುಶಃ ಅವ್ರ ಮನಸ್ಸಲ್ಲಿ ಇರ್ಬೋದೇನೋ, ಅಥವಾ ಇದೆಲ್ಲ ನಾನು ಈಗ ನಂದು ದ್ವೇಷ ತೀರ್ತು, ಇನ್ನು ನನಗೇನು ಜೀವನದಲ್ಲಿ ಏನು ಕೆಲಸ ಅನ್ನೋದು ಎರಡನೇದು ಇರ್ಬೋದು, ಅಥವಾ ಅವ್ರು ಏನೇನು ವೈಯಕ್ತಿಕ ಇನ್ನೂ ಡೆತ್ ನೋಟ್ ಆಗಲಿ ಇನ್ನೊಂದಾಗಲಿ ಅದು ಅವ್ರ ತನಿಖೆಯಲ್ಲಿ ಗೋವಾ ತನಿಖೆಯಲ್ಲಿ ಗೊತ್ತಾಗಬೇಕು. ಅದನ್ನು ನಾವು ತನಿಖೆಗೆ ನಾವು ಅಳವಡಿಸ್ಕೊತೀವಿ. ಬಟ್ ಸುಖ ಸುಮ್ಮನೆ ಇವತ್ತು ವೈಯಕ್ತಿಕ ಸಂಬಂಧಗಳು ಹದೆಗೆಟ್ಟು ಎರಡು ಪ್ರಾಣ ಹೋಯಿತು, ಎರಡು ಮಹಿಳೆಯರು ವಿಧವರು ಆದರು, ಮೂರು ಜನ ಮಕ್ಕಳಿಗೆ ತಂದೆ ತಾಯಿ ಇಲ್ಲದಂತೆ ಆದರು, ಮೂರು ಜನ ಆರೋಪಿಗಳು ಅರೆಸ್ಟ್ ಆದರು, ಮೂರು ಜನ ಆರೋಪಿಗಳ ಫ್ಯಾಮಿಲಿ ಮೆಂಬರ್ಸ್ಗೂ ತಂದೆ ತಾಯಿ ಇಲ್ದಂಗೆ ಆಯಿತು. ಸೊ ಹಣ ಇದೆ, ನಾನು ಏನಾದರೂ ಸಾಧನೆ ಮಾಡ್ಬೋದು ಅಥವಾ ನಾನು ಏನಾದರೂ ಕೆಲಸ ಮಾಡಿ ಮುಚ್ಚಿಟ್ಕೋಬೋದು ಅನ್ನೋದನ್ನು ನಮ್ಮ ಈ ಏನೋ ನಮ್ಮ ಕಾನೂನು ಸಂಬಂಧಪಟ್ಟಂಗೆ ಯಾವುದು ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋದಕ್ಕೆ ಇದೊಂದು ಒಂದಿದು. ಕೃತ್ಯ ನಡೆದಂತಹ ಮೂವತ್ತಾರು ಗಂಟೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಪ್ರಕರಣದ ಬಗ್ಗೆ ಜಾಡು ಹಿಡಿದಂತಹ ರಮೇಶ್ ಉಗಾರ್, ಸಾತೇನಹಳ್ಳಿ, ಪ್ರಕಾಶ್ ದೇವಾಡಿಗ ಮತ್ತು D Y S P Girish ಅವ್ರಿಗೆ, ಇವರಿಗೆಲ್ಲರಿಗೂ ಸಹ ರಾತ್ರಿ ಹಗಲು ಏನೋ ಒಂದು ಮಾರ್ಗದರ್ಶನ ನೀಡಿದಂತಹ ನಮ್ಮ ಜಯಕುಮಾರ್ ಅವರು ಮತ್ತು ಜಗದೀಶ್ ಅವರು ಮತ್ತು ನಮ್ಮ ಟೆಕ್ನಿಕಲ್ ಟೀಮು ಮತ್ತು ಎಲ್ಲರಿಗೂ ಸೇರಿ, ಅದೇ ರೀತಿ ನಮಗೆ ಡೆಲ್ಲಿನಲ್ಲಿ ಹೆಲ್ಪ್ ಮಾಡಿದಂತಹ ಡೆಲ್ಲಿ ಪೊಲೀಸರಿಗೂ ಸಹ ಮಾನ್ಯ D G and I G P ಅವರು ಈ ಪ್ರಕರಣದಲ್ಲಿ ಒಂದು ಲಕ್ಷ ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ. ಸೊ ಮುಂದಿನ ತನಿಖೆ ಎಲ್ಲ ಆಯಾಮಗಳಲ್ಲಿ ನಮಗೆ ನಡೆಯುತ್ತೆ. ಈ ಅವ್ರ ಮೇಲೆ ಹತ್ಯೆ ಮಾಡೋದಕ್ಕೆ what is the exact ಕಾರಣ ಅನ್ನೋದು ಆರೋಪಿ ಇದ್ದಿದ್ದರೆ ನಮಗೆ ಗೊತ್ತಾಗೋದು. ಆರೋಪಿ ಈಗಿಲ್ಲ. ಈಗ ನಮ್ಗೆ ಬಂದಿರೋಂಥ ಸಾಂದರ್ಭಿಕ ಸಾಕ್ಷ್ಯಗಳನ್ನ ಏನೋ ನಾವು ಹುಡುಕೊಂಡೇ ಮಾಡಬೇಕು. ಮತ್ತು ಕುಟುಂಬ ಸದಸ್ಯರು ಯಾರಿದ್ದಾರೆ ಅವರ ಏನೋ ಹೇಳಿಕೆಗಳು ಮತ್ತು ಏನು ಅವ್ರು ಹೇಳ್ತಾರೆ ಎವಿಡೆನ್ಸ್ನ ಕ್ರಿಯೇಟ್ ಮೇಲೆ ಈ ಕೇಸು ನಿಂತಿದೆ. But one thing is I am sure, ತುಂಬ ಅಂಡರ್ ವರ್ಲ್ಡ್ ಅಂಟಿರುವಂಥದ್ದು ಮತ್ತು ಬೇಹ ಬೇರೆಯವರು ಇಲ್ಲಿ ಬಂದು ಇಲ್ಲಿ ಕಾರವಾರದಲ್ಲಿ ಏನಾದರೂ ಮಾಡಿ ತಪ್ಸ್ಕೊಂಡು ಹೋಗ್ಬೋದು ಪೊಲೀಸರಿಂದ ಅನ್ನೋದನ್ನು ಅದಕ್ಕೆಲ್ಲ ಪೊಲೀಸ್ ಸ್ಟಾಪ್ ಆಗಬೇಕು. ಕೃತ್ಯ ನಡೆದ ಏನೋ ಕ್ಲೂ ಇಲ್ದಿರೆ ಯಾವುದೇ ಫ್ಯಾಮಿಲಿ ಮೆಂಬರ್ ಒಬ್ಬರು ಸಹ ನಮ್ಮ ಹತ್ರ ಯಾರೂ ಮಾತಾಡಿಲ್ಲ, ಒಬ್ಬರು ನಮಗೆ ಕೋಪ್ರೇಷನ್ ಮಾಡಿಲ್ಲ. ವೇ ಏನು ಮೊಬೈಲ್ನ ಓಪನ್ ಮಾಡಿಕೊಡಿ ಅಂತ ಹೇಳಿದ್ರು ಅದನ್ನು ನಮ್ಮವ್ರಿಗೆ ಎಲ್ಲ ಅಸಹಕಾರ ತೋರಿದೆ. ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿತ್ತಿದೆಲ್ಲ ಏನಂತ ನಮ್ಗೆ ಹೇಳಿಲ್ಲ, ಗೊತ್ತಾದ್ರೆ ಆಮೇಲೆ ನೋಡೋಣ ಅಂತ. ಬಟ್ ದೇವರಿದ್ದಾನೆ, ಪೊಲೀಸ್ ಕಾಲೇಜ್ ವ್ಯವಸ್ಥೆ ಇದೆ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋಂಥ ಟೀಮು ನನಗೆ ಸಿಕ್ಕಿದೆ. ಇವ್ರ ಜೊತೆ ಕೆಲಸ ಮಾಡೋದು ನಮ್ಮದು ಒಂದು ಸುದೈವ. ಅದು ಶಿರೂರು ದುರ್ಘಟನೆಯಲ್ಲಿ ಇವತ್ತು ಅರ್ಜುನ್ ಬಾಡಿ ಸಿಕ್ತು, ಈ ಕೇಸಲ್ಲಿ ಸಹ ಇವತ್ತು ನಮಗೆ ಸಕ್ಸಸ್ ಸಿಕ್ತು. ಹಾಗಾಗಿ it is ನಮ್ಮ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಮಟ್ಟಿಗೆ ಇವತ್ತು ಒಂದು ಸುದಿನ ಅಂತ ಹೇಳ್ಬೋದು. ಈ ಕೆಲಸದಲ್ಲಿ ಕೆಲಸ ಮಾಡಿದಂಥ ಪ್ರತಿಯೊಂದು ಪೊಲೀಸ್ ಡ್ರೈವರ್ಸ್ ಇಂದ ಹಿಡಿದು ನಮ್ಮ ಹೆಡ್ ಕಾನ್ಸ್ಟೇಬಲ್ಸು, ತನಿಖಾ ತಂಡ, ಟೆಕ್ನಿಕಲ್ ತಂಡ ಎಲ್ಲ ಹೆಸರುಗಳು ಆಲ್ರೆಡಿ ಮೆಮೊ ಇದೆ. ನಾಳೆ ನಿಮಗೆಲ್ಲ ಆ ಮೆಮೊನ ಈಗ ನಿಮ್ಗೆ ಕೊಡ್ತೀವಿ, ಎಲ್ಲರಿಗೂ ಸಹ ಈ ರಿವಾರ್ಡ್ ಅಮೌಂಟ್ ಹೋಗುತ್ತೆ. ಅದೇ ಮುಂದುವರೆದು ನಾನು ಎಲ್ಲ ಸಾರ್ವಜನಿಕರಲ್ಲಿ, ಕಾರವಾರದ ಜನತೆಯಲ್ಲಿ ಎಲ್ಲರೂ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ದಯವಿಟ್ಟು ಸುಳ್ಳು ಸುದ್ದಿಗಳನ್ನ ನಂಬಬೇಡಿ. ಪೊಲೀಸ್ ಹೇಳೋ ಗಂಟ ಯಾವುದೋ ಅಧಿಕೃತ ಮಾಹಿತಿ ಅಲ್ಲ. ಆಮೇಲೆ ಮೂರನೇದು, ಪೊಲೀಸ್ ಹೇಳ ಹೇಳೋಕ್ಕೆ ಮುಂಚೆನೇ ನೀವು ಪತ್ತೆದಾರಿ ಕೆಲಸ ಮಾಡಿ ಪೇ ಪೇಪರಲ್ಲಿ, ಟಿ ವಿನಲ್ಲಿ ನೀವು ಹಾಕಿದ್ರೆ ನೀವು actually helping to the accused. ನೀವು ಅಕ್ಯೂಸ್ಡ್ಗೆ ಸಹಾಯ ಮಾಡ್ತಾ ಇದ್ದೀರಾ, ತನಿಖೆಗೆ ಹಿನ್ನಡೆ ಆಗ್ತಾ ಇದೆ. ಹಾಗಾಗಿ ನೀವು ಸುದ್ದಿ ಬರೆಯುವಂಥ ಒಂದು ತಬಕದಲ್ಲಿ ಎರಡನೇ ದಿನ ನಾಲ್ಕೇನೋ ನಾಲ್ಕು ಪೇಪರ್ಗಳು ಬರೆದು ಬಿಡ್ತವೆ, ಇನ್ನು ನಾಲ್ಕು ಜನ ಬರೆಯಲ್ಲ. ಹಾಗಾಗಿ ಅವ್ರಿಗೆ ಅಲ್ಲಿಂದ ಒತ್ತಡ ಸ್ಟಾರ್ಟ್ ಆಗುತ್ತೆ, ನೀವೇನು ರೀ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಹಾಗಾಗಿ ನಾನೇನು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ದಟ್ಟು ನಮ್ಮ ಕಾರವಾರದ ಮಾಧ್ಯಮ ಕೈ ಮುಗಿದು ನಾನು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಪ್ಲೀಸ್ ವೆಯ್ಟ್, ಸ್ವಲ್ಪ ತಾಳ್ಮೆ ಇರಲಿ. ಎಸ್ ಪಿ ಇಂದ ಅಧಿಕೃತವಾದಂಥ ಮಾಹಿತಿ ಬರೋ ಗಂಟ ಕಾನೂನು ಪ್ರಕಾರ ಯಾವುದೂ ಅಧಿಕೃತ ಅಲ್ಲ. ಈ ಈ ಥರ ಯಾರು ಸುಳ್ಳು ಸುದ್ದಿಗಳು ಹರಡಿಸ್ತಾರೋ ಅವ್ರ ಮೇಲೆ ಕಠಿಣವಾಗಿ ಕಾನೂನು ಕ್ರಮ ನಾನು ನೆಕ್ಸ್ಟ್ ತಗೊತೀನಿ, ಈಗ ತಗೊತಾ ಇದ್ದೀನಿ. ಮುಂಚೆದು ಸಹ ತಾವು ನೋಡ್ತೀರಾ. ಈಗ ಏನೇನಾಗಿದೆ, ಯಾರು ರೆಸ್ಪಾನ್ಸಿಬಲ್ಲು, ಇವ್ರು ಯಾರೋ ಒಬ್ಬರು ಸೂಸೈಡ್ ಮಾಡ್ಕೊಂಡು ಸತ್ತ, ಅದು ಪೊಲೀಸ್ ರೆಸ್ಪಾನ್ಸಿಬಲ್ಲ, ಮೀಡಿಯಾದಲ್ಲಿ ಬಂದಂಥ ಮಾಧ್ಯಮದ ನ್ಯೂಸು ನಿಜನಾ, ಯಾರು ಅದನ್ನು ತನಿಖೆ ಮಾಡಬೇಕಾಗುತ್ತೆ. ಹಾಗಾಗಿ ಪ್ಲೀಸ್ ಸ್ಟಾಪ್ ಸ್ಪೆಕ್ಯುಲೇಷನ್ಸ್. ಇವತ್ತು ನೈಟು ಇಷ್ಟೊತ್ತಲ್ಲಿ ನಾನು ಯಾಕೆ ಇಲ್ಲಿ ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು ಅಂತ ಇಷ್ಟು ದೀರ್ಘವಾಗಿ ನಿಮಗೆಲ್ಲ ಹೇಳಬೇಕಾಗಿತ್ತು ಅಂದರೆ, this is the speculation. ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಆ ಆರೋಪಿನ ನಮ್ಮ ಕಾರವಾರ ತಂಡನೇ ಬೆನ್ನಿಡ್ಸ್ಕೊಂಡು ಹೋಗ್ಬಿಟ್ಟು ಆ ನದಿನಲ್ಲಿ ಹಾಕ್ಬಿಡ್ತು, ಅದೊಂದು ಒಂದು ಸುದ್ದಿ ಬರೋದು ಏನೋ ಬಾಕಿ ಇದೆ ಅಷ್ಟೇ. No, with all due respects to my media friends, ನೀವು ಯಾವತ್ತೂ ಆ ಥರ ನಡ್ಕೊಂಡಿಲ್ಲ. ಹೀಗಾಗಿ ಯಾರು ಯೂಟ್ಯೂಬರ್ಸ್ ಇದ್ದಾರೆ, ಯಾರು ಯಾವುದೇ ಅಕ್ರಿಡಿಷನ್ ಇಲ್ದಿರ ಈ ಥರ ಸುಳ್ಳು ಸುದ್ದಿ ಮಾಡ್ತಾಯಿದ್ದಾರೆ ಅವ್ರ ಮೇಲೆ ನಾವು ನಾಳೆ ಡಿ ಸಿಗೆ ಬರೀತಾ ಇದ್ವಿ. ಹೂ ಎವರ್ the accreditation ಇದ್ದಂಥ ಯಾರು ಪ್ರೆಸ್ ಅವರೇ ನಮ್ಮ ಜೊತೆ ಬರಬೇಕು, ಅವರೇ ಸುದ್ದಿ ಮಾಡಬೇಕು. ಬೇರೆಯವರು ಈ ಥರ ಸುಳ್ಳು ಸುದ್ದಿ ಮೇಲೆ ನಾನು ಕಠಿಣವಾದ ಕಾರಣ ತಗೊತೀನಿ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮಗೆ ಈ ಥರ ಸ್ಪೆಕ್ಯುಲೇಷನು ಮತ್ತು ಹೈಪ್ ಮಾಡಿ ಕೇಸ್ ನೀವು ಮೀಡಿಯಾದಲ್ಲಿ ಬಂದಿಲ್ಲ ಅಂತ ಹೇಳಿ ನಮ್ಗೆ ಆರೋಪಿ ಸಿಗೋನು. ಯಾಕೆ ಹೆದರ್ದ, ಯಾರಿಗೋಸ್ಕರ ಹೆದರ್ದ? ನಾವು ಯಾರಿಗೋ ಒಬ್ರು ಲಾಠಿ ಚಾರ್ಜ್ ಮಾಡಿಲ್ಲ, ಒಬ್ಬನಿಗೆ ಹೊಡೆದಿಲ್ಲ, ಒಂದು ಎಂಕ್ವೈರಿ ಮಾಡಿಲ್ಲ, ಒಂದು ಕುಟುಂಬ ಸದಸ್ಯರೇ ನಾವು ಯಾರನ್ನ ಟಚ್ ಮಾಡಿಲ್ಲ, ಆರೋಪಿನ ನಾವು ಹಿಡ್ಕೊಂಡೇ ಬಂದಿಲ್ಲ, ಅವನ ಹತ್ರ ಹೋ ಅವ್ರ ಮನೆ ಹತ್ರ ನಾವು ಹೋಗಿಲ್ಲ. Why is dead, who is the responsible?
ಒಟ್ಟಿನಲ್ಲಿ ವೈಯಕ್ತಿಕ ಕುಟುಂಬ ಕಲಹ ಉದ್ಯಮಿಯೊಬ್ಬನ ಹತ್ಯೆಗೆ ಕಾರಣವಾದರೆ ಹತ್ಯೆ ಮಾಡಿಸಿದ ಪ್ರಮುಖ ಆರೋಪಿ ಆತ್ಮಹತ್ಯೆಯಲ್ಲಿ ಕೊನೆಗೊಂಡಿದ್ದು ಮಾತ್ರ ದುರಂತ.